ಹಾಯ್ ಎಲ್ರಿಗೂ, ಹೇಗಿದ್ದೀರಾ? ಯಾರ್ಯಾರು ಫೇಸ್ ಕ್ರೀಮ್ನ ಯೂಸ್ ಮಾಡ್ತಿದ್ದೀರಾ? ಅದರಿಂದ ಒಳ್ಳೆ ರಿಸಲ್ಟ್ ಸಿಗ್ತಾ ಇದೆಯಾ? ಏನು ಹಚ್ಬೋದು ಇನ್ನ ಫೇಸ್ಗೆ ಬ್ರೈಟಾಗಿ ಕಾಣೋದಕ್ಕೆ ಅಥವಾ ಸ್ಕಿನ್ನು ಸ್ವಲ್ಪ ಚೆನ್ನಾಗಾಗೋದಕ್ಕೆ ಅಂತ ಹೇಳ್ಬಿಟ್ಟು ನಿಮ್ಗೆ ಒಂದು ಡೌಟ್ ಇರುತ್ತೆ. ಇವಾಗೆಲ್ಲ ನಿಮಗೆ ಗೊತ್ತಿರ್ಬೋದು, ಟ್ರೆಂಡಿಂಗ್ ಆಗಿ ನಡೀತಾ ಇರೋದು ಫೇಸ್ ಸೀರಮ್ಗಳು. ಫೇಸ್ ಸೀರಮ್ಗಳು ಸರಿ, ಯಾವ ಸೀರಮ್ ಯೂಸ್ ಮಾಡಬೇಕು? ಜ್ಯೂಸ್ಗಳಲ್ಲಿ apple juice, orange juice, pineapple juice, mango juice, ಈ ಥರ ವೆರೈಟಿ ವೆರೈಟಿ ಇರೋ ಥರನೂ ಸೀರಮ್ಗಳಲ್ಲೂ ಡಿಫ್ರೆಂಟ್ ಡಿಫ್ರೆಂಟ್ ಇದೆ. ಅದರಲ್ಲಿ ಯಾವ ಸೀರಮ್ನ ಯೂಸ್ ಮಾಡಬೇಕು ಅನ್ನೋದೊಂದು ಡೌಟ್ ಇರುತ್ತೆ. ಮೇಯ್ನು ಮೂರು ಥರ ಸೀರಮ್ಗಳು ಬರುತ್ತೆ. ಒಂದು ನಯಸಿನಮೈಡ್ ಅಂತ, ಇನ್ನೊಂದು ವಿಟಮಿನ್ ಸಿ ಅಂತ, ಇನ್ನೊಂದು ಬಂದು ಕೋಜಿಕ್ ಆಸಿಡ್. ಈ ಮೂರು ಕೂಡ ಎಲ್ಲ ಮಾಡೋದು ಒಂದೇ ಕೆಲಸನೇ. ಅದು ಸ್ಕಿನ್ನ ಬ್ರೈಟ್ ಮಾಡುತ್ತೆ, ಪ್ಲಂಪಿಯಾಗಿಡತ್ತೆ, ಸಾಫ್ಟ್ ಮಾಡುತ್ತೆ. ಬಟ್ ಇವುದ್ರಲ್ಲಿ ಯಾವ್ದು ನಮ್ಮ ಸ್ಕಿನ್ಗೆ ಸೂಟ್ ಆಗತ್ತೆ ಅನ್ನೋದು ಮೈನ್ ಇಂಪಾರ್ಟೆಂಟ್ ಅಂದ್ಬಿಟ್ಟು ಫಸ್ಟ್ ನಾನು ಡರ್ಮಾಕೋ ಅವ್ರದ್ದು ಯಾವುದು ನಯಸಿನಮೈಡು ಸೀರಮ್ ತರಿಸ್ಕೊಂಡೆ. ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು. ಸೊ ನಾನು ಬೇರೆದು ಟ್ರೈ ಮಾಡೋಣ, ಯಾವ್ದು ಬೆಸ್ಟ್ ಅನ್ಸುತ್ತೆ ಅದನ್ನು ಕಂಟಿನ್ಯೂ ಮಾಡೋಣ ಅಂದ್ಬಿಟ್ಟು ನೆಕ್ಸ್ಟ್ ವಿಟಮಿನ್ ಸಿ ಯೂಸ್ ಮಾಡಿದೆ. ಇವಾಗ ನಾನು ಯಾವುದು ಕೋಜಿಕ್ ಆಸಿಡ್ ಯೂಸ್ ಮಾಡ್ತಾ ಇದ್ದೀನಿ, ಡಾಕ್ಟರ್ ಶೆಟ್ಟಿಸ್ ಅವ್ರದ್ದು. ನನ್ಗೆ ಯಾಕೋ ಮುಖದಲ್ಲೆಲ್ಲ ಒಂದು ಚಿಕ್ಕ ಚಿಕ್ಕ ಪಿಂಪಲ್ಸ್ ಬಂದಂಗೆ ಅನ್ನಿಸ್ತಾ ಇದೆ. ಅಂದ್ರೆ ಯಾವುದು ನಮಗೆ ಸ್ಕಿನ್ಗೆ ಸೂಟ್ ಆಗುತ್ತೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಇವಾಗ ನನ್ಗೆ ಅನ್ನಿಸ್ತಾ ಇದೆ, ಸೊ ಡರ್ಮಕೋ ಅವ್ರದ್ದು ನಯಾಸಿನಮೈಡ್ ಇದೆ ಅಲ್ವಾ, ಅದೇ ಬೆಸ್ಟು, ಅದನ್ನೇ ಕಂಟಿನ್ಯೂ ಮಾಡೋಣ ಅಂತ. ಸೊ ನೀವು ಅಷ್ಟೇ ಮೂರನ್ನು ಟ್ರೈ ಮಾಡಿ. ಬೇರೆ ಬೇರೆ ಕಂಪ್ನಿದಿದೆ, ಲ್ಯಾಕ್ಮೇದಿದೆ, ಪಿಲಿಗ್ರಿಮ್ ಅಂತೆ, ಡಾಟ್ ಅಂಡ್ ಕೀ, ಡರ್ಮಾಕೋ, ಡಾಕ್ಟರ್ ಶೆಟ್ಟಿಸ್ ಅಂತ. ಇವಾಗೆಲ್ಲನೂ ಆಫರ್ಸ್ ಬಿಡ್ತಾರೆ, buy one get one free ಅಂತ. ಅಂದ್ರೆ ಒಂದು 500 ರೂಪಾಯಿಗೆನೆ ನಿಮಗೆ ಎರಡು ಪ್ರಾಡಕ್ಟ್ ಬರುತ್ತೆ. ಒಂದು ಸೀರಮ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಇನ್ನೊಂದು ಬಂದು ಫೇಸ್ ವಾಶ್, ಕ್ರೀಮು, ಮಾಯಶ್ಚರೈಸರು ಅಥವಾ ಸನ್ಸ್ಕ್ರೀನು, ಈ ಥರದನ್ನ ಯಾವುದಾದ್ರೂ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಿಮಗೆ ಫೇಸು, ಇನ್ನೊಂದು ಡೌಟ್ ಇರ್ಬೋದು ನಿಮಗೆ, ಸೀರಮ್ ಯೂಸ್ ಮಾಡಿದ್ರೆ ಮುಖ ಎಲ್ಲ ಆಯಿಲಿ ಆಯಿಲಿ ಅನ್ಸಲ್ವಾ ಅಂತ. ನಿಜವಾಗ್ಲೂ ಅನ್ಸೋದಿಲ್ಲ. ಯಾಕಂದ್ರೆ ನಾವು ಮಾಯಶ್ಚರೈಸರ್ ಯೂಸ್ ಮಾಡಿದ್ರೆ ಆದ್ರೂ ಮುಖ ಒಂಥರ ಆಯಿಲಿ ಅನ್ಸುತ್ತೆ. ಬಟ್ ಈ ಸೀರಮ್ಸು ಹಚ್ಚಿದ ತಕ್ಷಣನೂ ಅದು ಸ್ಕಿನ್ ಅದನ್ನೆಲ್ಲ ಹೀರ್ಕೊಂಡ್ಬಿಡತ್ತೆ. ಸೊ ಹಾಗಾಗಿ ನಮಗೆ ಅದು ಆಯಿಲಿ ಅಂತೇಳಿ ಅನ್ಸೋದಿಲ್ಲ, ನೀವು ಆರಾಮಾಗಿ ಯೂಸ್ ಮಾಡ್ಕೋಬೋದು. ಅದ್ರ ಮೇಲೆ ಬೇಕಂದ್ರೆ ನೀವು ಮಾಯಶ್ಚರೈಸರ್ನ ಹಚ್ಕೋಬೋದು, ಸನ್ಸ್ಕ್ರೀನ್ ಲೋಷನ್ನ ಹಚ್ಕೋಬೋದು. ಹೊರಗಡೆ ಹೋಗ್ತಾ ಇದ್ರೆ ಅದ್ರ ಮೇಲೆ ಏನು ಬೇಕಾದ್ರೂ ನೀವು ಹಚ್ಕೋಬೋದು, ಮೇಕಪ್ ಕೂಡ ಮಾಡ್ಕೋಬೋದು, ಓಕೆನಾ? ಅಂಡ್ ನೆಕ್ಸ್ಟು ಇನ್ನೊಂದು ಬರುತ್ತೆ ಅದರಲ್ಲಿ ಸ್ಯಾಲಿಸಿಲಿಕ್ ಆಸಿಡ್. ಯಾರಿಗಾದ್ರೂ ಪಿಂಪಲ್ಸ್ ಇದ್ರೆ ಪಿಂಪಲ್ಸ್ನ ಹೋಗ್ಲಾಡ್ಸೋದಕ್ಕಾಗಿ ಸ್ಯಾಲಿಸಿಲಿಕ್ ಆಸಿಡ್ ಕಾಂಬಿನೇಷನ್ನ ನಾವು ಯೂಸ್ ಮಾಡ್ತೀವಿ. ಬಟ್ ಬರೀ ನಮ್ಗೆ ಸ್ಕಿನ್ ಒಂಚೂರು ಚೆನ್ನಾಗಾದ್ರೆ ಸಾಕು, ಅಥವಾ ಫೈನ್ ಲೈನ್ಸ್ ಇದೆ ಅದು ರಿಮೂವ್ ಆದರೆ ಸಾಕು, ಅಥವಾ ಮುಖದ ಮೇಲೆ ಪಿಗ್ಮೆಂಟೇಷನ್ ಆಗ್ತಾ ಇದೆ, ಕಪ್ ಕಪ್ ಮಚ್ಚೆಗಳು ಬರ್ತಾ ಇದೆ, ಅದು ಹೋಗೋದಕ್ಕೆ ಈ ತ್ರೀಯಲ್ಲಿ ಯಾವುದಾದ್ರೂ ನೀವು ಯೂಸ್ ಮಾಡ್ಬೋದು. ಫಸ್ಟ್ ಹೇಳಿದೆ ಅಲ್ವಾ?